ಎಲ್ಲರಿಗೂ ನಮಸ್ಕಾರ ಈ ವರ್ಷ ಒಂದು ಮತ್ತು ಎರಡನೇ ತಾರೀಕು ಆಯುಧ ಪೂಜೆ ಮತ್ತು ವಿಜಯದಶಮಿ ಹಬ್ಬ ಬರ್ತಾ ಇದೆ ಪ್ರತಿ ವರ್ಷದಂತೆ ಎಲ್ಲರೂ ಸಹಿತ ಶುಭ ಕೋ ಹಾಗಾಗಿ ನಮ್ಮ ಮಾಧ್ಯಮಿಕರು ಈ ದಿನ ಎಲ್ಲರಿಗೂ ಕರ್ನಾಟಕದ ರಾಜ್ಯಾದ್ಯಂತ ಇರ್ತಕ್ಕಂಥ ಪ್ರತಿಯೊಬ್ಬರೂ ಸಹಿತ ಶುಭಾಶಯಗಳನ್ನು ಪರವಾಗಿ ನಮ್ಮ ನಗರಸಭೆಯಿಂದ ಎಲ್ಲರಿಗೂ ಆಯುಧ ಪೂಜೆ ಮತ್ತು ವಿಜಯದಶಮಿಯ ಶುಭಾಶಯಗಳನ್ನು ಕೋರ್ತಾಯಿದ್ದೀನಿ ಮಳೆ ಬೆಳೆ ಎಲ್ಲ ಉತ್ತಮವಾಗಿ ಆಗಲಿ ರೈತರ ಭಾಳ ಆಗಲಿ ಹಾಗೆಯೇ ನಮ್ಮ ಎಲ್ಲ ಸಾರ್ವಜನಿಕ ಸಂಗಿತರಿಗೆ ಹಬ್ಬದಿಂದ ತುಂಬ ಒಳ್ಳೆಯದಾಗಲಿ ಅಂತ ಹೇಳ್ತಾ ವಾಹನಗಳ ಪೂಜೆಯನ್ನು ವಿಜೃಂಭಣೆಯಿಂದ ಮಾಡಿ ಆಯುಧ ಪೂಜೆಯ ದಿವಸ ಹಾಗೆಯೇ ಯಾವುದೇ ಆಯುಧ ಆಯುಧಗಳ ಮಿನ್ಸು ವಾಹನಗಳನ್ನು ನಾವು ಹುಷಾರವಾಗಿ ಅಪಘಾತ ಇಲ್ಲದಂತೆ ಓಡಿಸ್ಬೇಕು ಅದು ಹಾಗಾಗಿ ನಾವು ಆಯುಧ ಪೂಜೆಯನ್ನು ನಾವು ಮಾಡ್ತೀವಿ ಯಾವುದೇ ಆಕ್ಸಿಡೆಂಟ್ ಆಗ್ಬಾರ್ದು ಅಪಘಾತ ಆಗ್ಬಾರ್ದು ಇತ್ತೀಚಿನದಾಗಿ ನಾವು ರೂಲ್ಸ್ಗಳನ್ನು ಬ್ರೇಕ್ ಮಾಡಿ ಅಪಘಾತ ಮಾಡಿಕೊಡ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಆಗ್ತಾಯಿದೆ ನಾನಾದರೂ ಹೇಳೋದು ಇಷ್ಟೇ ದಯಮಾಡಿ ಎಲ್ಲರ ಪ್ರಾಣ ಅಮೂಲ್ಯವಾದುದು ಹಂಗಾಗಿ ನಿಮ್ಮ ವಾಹನಗಳನ್ನು ಎಚ್ಚರಿಕೆಯಿಂದ ಚಾಲ ಚಾಲನೆಗೊಳಿಸಬೇಕು ಹಾಗೆ ರಸ್ತೆ ಅಪಘಾತಗಳನ್ನು ತಪ್ಪಿಸಬೇಕು ಅಂತ ಹೇಳ್ತಾ ಆಯುಧ ಪೂಜೆಯ ಶುಭಾಶಯಗಳು ಜೊತೆಗೆ ಏನು ನವ ದುರ್ಗಿಯರು ಒಂಬತ್ತು ದಿವಸ ನಮಗೆ ಆಗ್ತಾ ಆಗ್ತಾಯಿದೆ ಒಂಬತ್ತು ದಿವಸದ ಸಹಿತ ನಮ್ಮ ಶಿರಾದಲ್ಲಿ ದುರ್ಗಮ್ಮನ ದೇವಸ್ಥಾನದ ವತಿಯಿಂದ ತುಂಬ ಅದ್ದೂರಿಯಾಗಿ ಸರಿಯ ದಸರಾವನ್ನು ಆಚರಿಸ್ತಾ ಇದ್ದಾರೆ ಅವರಿಗೆ ಎಲ್ಲ ನಾವು ಸಹಕಾರವನ್ನು ನಾವು ನಡೆಸುವುದರಿಂದ ಹಾಗೆಯೇ ಎಲ್ಲರೂ ಸಹಿತ ಮತ್ತೊಮ್ಮೆ ವಿಜಯದಶಮಿಯ ಶುಭಾಶಯಗಳನ್ನು ಹೇಳಲಿಕ್ಕೆ